ಡಾಕ್ಟ್ರೇ, ಫೈಬ್ರಾಯ್ಡ್ ಎಂದರೇನು?
ಫೈಬ್ರಾಯ್ಡ್ ಅಂದರೆ ಮಾಂಸದಲ್ಲಿ ಉತ್ಪನ್ನ ಆಗುವ ಗೆಡ್ಡೆಗೆ ಫೈಬ್ರಾಯ್ಡ್ ಅಂತ ಹೇಳಿ ಹೇಳ್ತೇವೆ. ಅದು ಒಂದು ನಾನ್ ಕ್ಯಾನ್ಸರಸ್ ವೆರೈಟಿಯದ್ದು ಗೆಡ್ಡೆ.
ಇದಕ್ಕೆ ಆಯುರ್ವೇದದಲ್ಲಿ ಚಿಕಿತ್ಸೆ ಏನು?
ನಾನಾ ವಿಧದ ಚಿಕಿತ್ಸೆ ಹೇಳಿದ್ದಾರೆ. ಶೋಧನ ಇರಲಿ, ರಕ್ತ ಮೋಕ್ಷಣ ಇರಲಿ, ಶಮನ ಔಷಧಿ ಇರಲಿ. ಸೊ ಅದು ನಾವು ಒಂದು ರೋಗಿಯ ಅಸೆಸ್ಮೆಂಟ್ ಮೇಲೆ ಡಿಫ್ರೆಂಟ್ ವೆರೈಟಿ ಆಫ್ ಟ್ರೀಟ್ಮೆಂಟ್ ಕೊಡುವಂಥದ್ದು.
ಇದಕ್ಕೆ ಏನಾದರೂ ಪಥ್ಯಕ್ರಮಗಳಿದೆಯಾ?
ಪಥ್ಯದಲ್ಲಿ ಘೃತ ಪ್ರಯೋಗ ಮತ್ತು ಶಾಲಿ ಪ್ರಯೋಗ, ಅಂದರೆ ಅನ್ನದ ಪ್ರಯೋಗ ಇರಲಿ, ಎಲ್ಲ ಮುದ್ಗದ ಪ್ರಯೋಗ ಇರಲಿ, ಅದನ್ನು ಮೆನ್ಷನ್ ಮಾಡಿದ್ದಾರೆ. ಆದರೆ ನಾವು ಸ್ಪೆಸಿಫಿಕ್ ಆಗಿ ಇದೇ ನೀವು ಫಾಲೋ ಮಾಡಬೇಕು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಯಾವಾಗ ಸಹ ಒಂದು ಇಂಡಿವಿಜುವಲಿದು ಪ್ರಕೃತಿದು ಅಸೆಸ್ಮೆಂಟ್ ಮತ್ತು ಅವರದ್ದು ದೋಷದ ಅಸೆಸ್ಮೆಂಟ್ ನೋಡಿ ಮತ್ತೆ ಅವರಿಗೆ ಪಥ್ಯ ಹೇಳುವಂಥದ್ದು.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ V4 ನ್ಯೂಸ್ನ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಆಸ್ಪತ್ರೆ, ಬಿಜೈ, ಮಂಗಳೂರು ಅರ್ಪಿಸುವ SDM Ayurveda Amrita Sanjeevini ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಕ್ಷಾ ಬಂಗೇರ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವು ಫೈಬ್ರಿಯಾಯ್ಡ್ ಯೂಟ್ರಸ್ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೇವೆ. ಇದರ ಬಗ್ಗೆ ಮಾಹಿತಿನ ನೀಡೋದಕ್ಕೆ ನಮ್ಮ ಜೊತೆ ಇವತ್ತು doctor Anusha Kavish, assistant professor, department of ಪ್ರಸೂತಿ ತಂತ್ರ ಮತ್ತು ಸ್ತ್ರೀರೋಗ ತಜ್ಞರಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್, ನಾವು ಇತ್ತೀಚೆಗೆ ಗರ್ಭಕೋಶದ ಗೆಡ್ಡೆಗಳು ಅಂತ ತುಂಬಾ ಕೇಳ್ತಾ ಇದ್ದೀವಿ, ಇದ್ರ ಬಗ್ಗೆ ಸ್ವಲ್ಪ ವಿವರಿಸಬಹುದಾ?
ಗರ್ಭಕೋಶ ಗೆಡ್ಡೆ ಅಂತ ಹೇಳಿದ ಕೂಡಲೇ ಜನರಿಗೆ ಸಹಜವಾಗಿ ತಲೆಗೆ ಬರುವುದೆಂತ ಅಂತ ಹೇಳಿದರೆ ನನಗೆ ಕ್ಯಾನ್ಸರ್ ಆಗಿದೆ ಅಂತ ಹೇಳಿ. ಹಾಗಾಗಿ ಗರ್ಭಕೋಶದ ಗೆಡ್ಡೆಯಲ್ಲಿ ಜನರಿಗೆ ಅರ್ಥ ಆಗುವ ಹಾಗೆ ಎರಡು ವಿವಿಧ ವೆರೈಟಿಗಳು ಇರ್ತವೆ. ಒಂದು non cancerous, that is also called as benign, ಮತ್ತು ಇನ್ನೊಂದು ಕ್ಯಾನ್ಸರಸ್ ವೆರೈಟಿ. ಸೊ ಈ ಫೈಬ್ರಾಯ್ಡ್ ಯೂಟ್ರಸ್ ಅನ್ನೋದು ಬರೋದು ನಾನ್ ಕ್ಯಾನ್ಸರಸ್ ವೆರೈಟಿಯಲ್ಲಿ. ಸೊ ಫೈಬ್ರಾಯ್ಡ್ ಎಂತ ಅಂತ ಹೇಳುವ ಮುಂಚೆ ನಾನು ಗರ್ಭಾಶಯದ ಬಗ್ಗೆ ಒಂದು ಸ್ವಲ್ಪ
ಓಕೆ, ಮಾಹಿತಿಯನ್ನು.
ಮಾಹಿತಿ ಹೇಳ್ತೇನೆ. ಸೊ ಗರ್ಭಾಶಯ ಇರುವುದು ಶ್ರೋಣಿ ಪ್ರದೇಶದಲ್ಲಿ. ಗರ್ಭಾಶಯದ ಮುಂದಿನ ಭಾಗದಲ್ಲಿ ಮೂತ್ರಕೋಶ, ಹಿಂದಿನ ಭಾಗದಲ್ಲಿ ಮಲಾಶಯ ಇರ್ತದೆ. ಸೊ ಈ ಗರ್ಭಾಶಯದಲ್ಲಿ ಗರ್ಭಕೋಶದ ಕಂಠಕ್ಕೆ ಸರ್ವಿಕ್ಸ್ ಅಂತ ಹೇಳ್ತೇವೆ.
ಓಕೆ.
ಗರ್ಭಕೋಶದ ಎರಡು ಅಂಡಾಶಯವಿರ್ತವೆ, ಅದನ್ನು ಗರ್ಭಾಶಯಕ್ಕೆ ಕನೆಕ್ಟ್ ಮಾಡುವಂಥದ್ದು ಫೆಲೋಪಿಯನ್ ಟ್ಯೂಬ್. ಸೊ ಈ ಇಷ್ಟು ಜಾಗದಲ್ಲಿ ಗಡ್ಡೆ ಆಗುವ ಚಾನ್ಸಸ್ ಇರ್ತದೆ. ಸೊ ಈ ಗಡ್ಡೆ ಗರ್ಭಾಶಯ ಫೈಬ್ರಾಯ್ಡ್ ಯೂಟ್ರಸ್ ಅನ್ನುವಂಥದ್ದು ಬರುವುದು ಗರ್ಭಾಶಯದ ಒಳಗಡೆ.
ಫೈಬ್ರಿಯಾಯ್ಡ್ ಗೆಡ್ಡೆಗಳು ಸಾಮಾನ್ಯವಾಗಿ ಈಗ ನಾವು ಕೇಳ್ತಾ ಇದ್ದೀವಿ, ಇದು ಎಷ್ಟು ಅಪಾಯಕಾರಿ ಮತ್ತು ಇದು ಹೇಗೆ ಯಾಕೆ ಬರುತ್ತೆ?
ಸೊ ಫೈಬ್ರಾಯ್ಡ್ ಯೂಟ್ರಸ್ ಅನ್ನುವುದು ಫೈಬ್ರಾಯ್ಡ್ ಯಾವುದು ಇರ್ತದೋ ಅದು ಗೆಡ್ಡೆ ಬರುವುದು ಗರ್ಭಾಶಯದ 3 ಲೇಯರಲ್ಲಿ. ಒಂದು ಎಂಡೋಮೆಟ್ರಿಯಂ ಲೇಯರ್, ಒಂದು ಮಯೋಮೆಟ್ರಿಯಂ ಅಂತ ಹೇಳ್ತೇವೆ, ಮತ್ತೊಂದು ಸೀರಸ್ ಲೇಯರಲ್ಲಿ. ಸೊ ಈ ಗೆಡ್ಡೆ ಉತ್ಪತ್ತಿಯಾಗೋದು ಮಾಂಸದಿಂದ. ಇದಕ್ಕೆ ಕಾರಣಗಳೆಂತ ಅಂತ ಹೇಳಿದರೆ, ಒಂದು ಹಾರ್ಮೋನಲ್ ವೇರಿಯೇಷನ್ಸ್, ಸೊ ಹಾರ್ಮೋನಿಂದಾಗಿ ವೇರಿಯೇಷನಿಂದಾಗಿ ಬರುವಂಥದ್ದು. ಮತ್ತೊಂದೆಂತ ಅಂತ ಹೇಳಿದರೆ ಜೆನೆಟಿಕಲ್ ಆರ್ ಹೆರಿಡಿಟರಿ. ಈಗ ನನ್ನ ಅಮ್ಮನ ಫ್ಯಾಮಿಲಿ ಇಲ್ಲ ನನ್ನ ಅಪ್ಪನ ಫ್ಯಾಮಿಲಿಯಿಂದ ಬರುವಂಥದ್ದು, ಕ್ಯಾರಿ ಓವರ್ ಆಗುವಂಥದ್ದು.
ಹ್ಮ್ ಹ್ಮ್
ಮತ್ತೊಂದು ಎಂತ ಅಂತ ಹೇಳಿದರೆ ಅರ್ಲಿ ಮೆನಾರ್ಕಿ, ಅಂದರೆ ಬೇಗ ಮುಟ್ಟಾಗುವಂಥದ್ದು ಅವರಲ್ಲಿ ಕಂಡು ಬರುವಂಥದ್ದು.
ಓಕೆ. ಈ ಗಡ್ಡೆ ಬಂದದ್ದು ನಮಗೆ ಸ್ಕ್ಯಾನಿಂಗ್ ಇಂದ ಮಾತ್ರ ಗೊತ್ತಾಗುತ್ತಾ ಅಥವಾ ಬೇರೆ ಯಾವುದಾದ್ರೂ ಒಂದು ಸಿಂಪ್ಟಮ್ಸ್ ಇಂದ ನಮ್ಗೆ ಗೊತ್ತಾಗುತ್ತಾ?
ಸೊ ಇತ್ತೀಚೆಗೆ ಎಂತ ಅಂತ ಹೇಳಿದರೆ, ಈಗ ಅವರಿಗೆ ಎಂತಾದರೂ ಬೇರೆ ಕಾರಣಕ್ಕೆ ಡಾಕ್ಟರ್ ಹತ್ತಿರ ಹೋಗಿರ್ತಾರೆ.
Okay
so ಹಾಗಾಗಿ ಅವರೊಂದು ಸ್ಕ್ಯಾನಿಂಗ್ ಅಂತ ಹೇಳಿ ಸಜೆಸ್ಟ್ ಮಾಡಿರ್ತಾರೆ, ಹೋಗಿ ಸ್ಕ್ಯಾನಿಂಗ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿ. ಸೊ ಅವರಿಗೆ ಆಗ ಪತ್ತೆ ಆಗುವುದು ಒಂದು ಕಾರಣ.
okay
ಮತ್ತೊಂದು ಎಂತ ಹೇಳಿದರೆ, ಕೆಲವರು ಜನರು ಅವರಿಗೆ ಎಂತಾದರೂ ಸಮಸ್ಯೆ ಆದರೆ ಹೊಟ್ಟೆ ನೋವು ಬಂತು, ಹೊಟ್ಟೆ ಉಬ್ಬಿದ ಥರ ಕಾಣಿತು, ಹೋದರು ಸ್ಕ್ಯಾನಿಂಗ್ ಮಾಡಿಸಿದ್ರು, ಹಾಗಾಗಿ scanning ಅದರಲ್ಲಿ ಗೊತ್ತಾಗುವಂಥದ್ದು.
okay okay
ಮತ್ತೊಂದು ಎಂತ ಅಂತ ಹೇಳಿದರೆ, ಈ ಬೇರೆ ಲಕ್ಷಣ ಅಂತ ಹೇಳಿದರೆ ಮುಟ್ಟಿನಲ್ಲಿ ಸಮಸ್ಯೆ, ಒಂದೇ ಮುಟ್ಟು ಜಾಸ್ತಿ ಹೋಗುವಂಥದ್ದು, ಜಾಸ್ತಿ ಪ್ರಮಾಣದಲ್ಲಿ ಹೋಗುವಂಥದ್ದು, ಇಲ್ಲದಿದ್ದರೆ ಮುಟ್ಟು ತಿಂಗಳಿನಲ್ಲಿ 2-3 ಸಲ ಬರುವಂಥದ್ದು, ಇಲ್ಲ ಮುಟ್ಟಿನ ಟೈಮಲ್ಲಿ ಜೋರು ನೋವು ಆಗುವಂಥದ್ದು, ಹೊಟ್ಟೆ ನೋವು ಬರುವಂಥದ್ದು, ಇಲ್ಲ ಕೆಲವರು ಎಂತ ಹೇಳ್ತಾರೆ ಅಂದರೆ ನನಗೆ ಕಲ್ಲಿನ ಥರ ಅನಿಸ್ತದೆ, ಹೊಟ್ಟೆ ಉಬ್ಬರಿದ ಹಾಗೆ ಅನಿಸ್ತದೆ, ಹಾಗೆಲ್ಲ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಆ ಕಾರಣದಿಂದ, ಆ ಕಾರಣ ಸಹ ಅದು ಸಹ ಒಂದು ಲಕ್ಷಣ ಫೈಬ್ರಾಯ್ಡ್ ಇದು. ಕೆಲವರಿಗೆ ಈ ಮೂತ್ರಕೋಶದಲ್ಲಿ ಮೂತ್ರ ಮಾಡಲಿಕ್ಕೆ ತೊಂದರೆ ಆಗುವಂಥದ್ದು, ಇಲ್ಲ ಮೂತ್ರ ತ್ಯಾಗ ಮಾಡಿ ಅದು ಸ್ಯಾಟಿಸ್ಫ್ಯಾಕ್ಟರಿ ಅನ್ಸದಿರುವುದು, ಮತ್ತೊಂದು ಮಲ ಪಾಸ್ ಮಾಡಲಿಕ್ಕೆ ಸಮಸ್ಯೆ ಆಗುವಂಥದ್ದು. ಸೊ ಆ ಕಾರಣದಲ್ಲಿ ನಾವು ಪತ್ತೆ ಹಿಡಿಯಬಹುದು.
ಓಕೆ.
ಮತ್ತೊಂದು ಎಂತ ಅಂತ ಹೇಳಿದರೆ ಎಕ್ಸಾಮಿನೇಷನ್ ಅಂತ ಹೇಳಿದರೆ ಯಾವುದೋ ಒಂದು ಕಾರಣಕ್ಕೆ ಬಂದಿರ್ತಾರೆ, ನನಗೆ ಬಿಳಿ ಮುಟ್ಟು ಹೋಗ್ತಾ ಉಂಟು, ಇಲ್ಲ ತಿಂಗಳಲ್ಲಿ ಮುಟ್ಟು ಕರೆಕ್ಟ್ ಆಗ್ತದೆ, ನಡುವಲ್ಲಿ ಒಂದೊಂದು ಸ್ವಲ್ಪ ಡ್ರಾಪ್ ಮುಟ್ಟಿದ್ದು ಕಂಡು ಬರ್ತದೆ ಅಂತ ಹೇಳಿ.
ಹ್ಮ್ ಹ್ಮ್
ಹಾಗೆ ನಾವು ಎಕ್ಸಾಮಿನೇಷನ್ ಮಾಡುವಾಗ ನಮಗೆ ಎಕ್ಸಾಮಿನೇಷನಲ್ಲಿ ಕಂಡು ಬರುವಂಥದ್ದು ಒಂದೇ ಗರ್ಭಾಶಯದ ಗಾತ್ರ ದೊಡ್ಡದಾಗಿರುವಂಥದ್ದು, ಇಲ್ಲ ಹೊಟ್ಟೆಯ ಎಕ್ಸಾಮಿನೇಷನ್ ಮಾಡುವಾಗ ಹೊಟ್ಟೆಯಲ್ಲಿ ಮುಟ್ಟುವಾಗ ಒಂದು ಕಲ್ಲಿನ ಹಾಗೆ ಸಿಗುವಂಥದ್ದು.
ಓಕೆ.
ಸೊ ಈ ಫೈಬ್ರಾಯ್ಡ್ ಆಕಾರ ಒಂದು ಕಡಲೆಯ ಪ್ರಮಾಣದಿಂದ ಹಿಡಿದು ಒಂದು ಕುಂಬಳದ ಆಕಾರ ತನಕ ಕಾಣುವಂಥದ್ದು.
ಕುಂಬಳಕಾಯಿ ಕಾಣಿಸುತ್ತೆ. ಓಕೆ. ಇದಕ್ಕೆ ಗರ್ಭಕೋಶನ ತೆಗೆಯೋದು ಒಂದೇ ಪರಿಹಾರನ ಅಥವಾ ಬೇರೆ ಏನಾದರೂ ಪರಿಹಾರ ಇದೆಯಾ?
ಸೊ ನಾವು ಗೆಡ್ಡೆ ಅಂತ ಬಂದರೆ, ಸೊ ಎರಡು ಶಸ್ತ್ರಚಿಕಿತ್ಸೆಯಲ್ಲಿ ಎರಡು ವಿಧ, ಒಂದು ಗರ್ಭಾಶಯವನ್ನೇ ತೆಗಿತಾರೆ, ಮತ್ತೊಂದು ಖಾಲಿ ಗೆಡ್ಡೆಯನ್ನು ತೆಗೆಯುವಂಥದ್ದು.
ಓಕೆ. ಹ್ಮ್
ಸೊ ಡೈರೆಕ್ಟ್ ಒಂದು ಗೆಡ್ಡೆ ಬಂತಂತ ಹೇಳಿ ನಾವು ಡೈರೆಕ್ಟ್ ಗರ್ಭಕೋಶ ತೆಗೆಯುವ
ಆಗಲ್ಲ.
ತೆಗಿಬೇಕಂತ ಇಲ್ಲ.
ಓಕೆ.
ಸೊ ನಾವು ಅದರ ಮುಂಚೆ ಈ ಸಮಸ್ಯೆ, ಈ ಮುಟ್ಟಿನ ಸಮಸ್ಯೆ ಇರಲಿ, ನೋವಿನ ಸಮಸ್ಯೆ ಇರಲಿ, ಇದಕ್ಕೆ ನಾವು ಔಷಧಿ ಮಾಡಬಹುದು. ಔಷಧಿಯಿಂದಲೇ ನಾವು ಅದನ್ನು ತಡೆಗಟ್ಟಬಹುದು.
ayurveda ಇದ್ರ ಬಗ್ಗೆ ಏನು ಹೇಳುತ್ತೆ?
ಸೊ ಆಯುರ್ವೇದದಲ್ಲಿ ನಮಗೆ ನಾನಾ ವಿಧದ್ದು ವಿಭಾಗಗಳಲ್ಲಿ ಈ ಗಡ್ಡೆಗಳ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಸೊ ಆಯುರ್ವೇದದಲ್ಲಿ ಕೆಲವು ಆಚಾರ್ಯ ಗ್ರಂಥಿ ಅಂತ ಹೇಳ್ತಾರೆ, ಕೆಲವೊಬ್ಬರು ಅರ್ಬುದ ಅಂತ ಹೇಳ್ತಾರೆ, ಕೆಲವೊಬ್ಬರು ಗುಲ್ಮ ಅಂತ ಹೇಳ್ಬಹುದು, ಕೆಲವೊಬ್ಬರು ದೂಷಿ ವಿಷ ಪ್ರಕರಣದಲ್ಲಿ ಸಹ ಬರ್ಬೋದು ಅಂತ. ಆಯಾ ಕಾರಣದಲ್ಲಿ ಆಹಾರ ವಿಹಾರದಿಂದ ಬರುವ ಗೆಡ್ಡೆಗಳಿಗೆ ಈ ಬೇರೆ ಬೇರೆ ವಿಭಾಗಗಳಲ್ಲಿ ಹೇಳಿದ್ದಾರೆ.
ಓಕೆ.
ಸೊ ಈ ರೋಗಿಗಳ ಸಮಸ್ಯೆಯನ್ನು ನೋಡಿ, ಅವರ ಲಕ್ಷಣಗಳನ್ನು ನೋಡಿ ಅದರ ಮೇಲೆ ನಾವು ಹೇಳುವಂಥದ್ದು ಯಾವ ರೀತಿಯ ಗೆಡ್ಡೆ ಅಂತ ಹೇಳಿ.
ಓಕೆ. ಫೈಬ್ರಾಯ್ಡ್ನ ತೊಂದರೆಗಳಿಗೆ ayurveda ಔಷಧಿ ಎಷ್ಟರ ಮಟ್ಟಿಗೆ ಸಹಕಾರಿಯಾಗಿದೆ?
ಸೊ ಆಯುರ್ವೇದದಲ್ಲಿ ನಾವು ಫೈಬ್ರಾಯ್ಡಲ್ಲಿ ಬರುವ ಲಕ್ಷಣಗಳಲ್ಲಿ ಅಪ್ ಟು 98% ನಾವು ಸಿಂಪ್ಟಮನ್ನು ಕಡಿಮೆ ಮಾಡಬಹುದು.
ಓಕೆ.
ಸೊ ಯಾವಾಗ ನಾವು ಔಷಧಿ ಮಾಡಬಹುದು, ಯಾವಾಗ ಶಸ್ತ್ರಚಿಕಿತ್ಸೆಗೆ ಹೋಗಬಹುದು ಅಂತೇಳಿ. ಸೊ ಆಯುರ್ವೇದದಲ್ಲಿ ನಾವು ಒಂದು ಔಷಧಿ ಮಾಡುವಾಗ ಈ ಮುಟ್ಟಿನ ಸಮಸ್ಯೆ ಇದ್ದರೆ, ಜಾಸ್ತಿ ಹೋಯಿತು, ಮುಟ್ಟಿನಲ್ಲಿ ನೋವು ಬಂತು, ತಿಂಗಳಲ್ಲಿ 3-4 ಸಲ ಮುಟ್ಟು ಬಂತು, ಆಗ ಇರುವಾಗ ನಾವು ಮದ್ದು ಮಾಡಿ ಅದನ್ನು ತಡೆಗಟ್ಟಬಹುದು.
ಓಕೆ.
ಆದರೆ ಅದೇ ಗೆಡ್ಡೆ ಮೂತ್ರಕೋಶಕ್ಕೆ ತೊಂದರೆ ಕೊಡ್ತಾ ಉಂಟು, ಕೆಳಭಾಗದಲ್ಲಿದ್ದು ಮೂತ್ರಕೋಶವನ್ನು ದೂಡ್ತಾ ಉಂಟು, ಮೂತ್ರಕೋಶದ ಸಮಸ್ಯೆ ಬರ್ತಾ ಉಂಟು, ಮತ್ತೆ ಹಿಂದೆ ಗರ್ಭಕೋಶದ ಹಿಂದೆ ಇದ್ದರೆ ಮಲಾಶಯಕ್ಕೆ ಎಂತಾದರೂ ತೊಂದರೆ ಆಗ್ತಾ ಉಂಟು, ಹಾಗೆ ಇದ್ದರೆ ನಾವು ಶಸ್ತ್ರಕರ್ಮ ಮಾಡಿಯೇ ತೆಗಿಬೇಕು.
ಓಕೆ. ತೆಗಿಬೇಕು.
ಅದಕ್ಕೆ ಔಷಧಿಯಲ್ಲಿ ಕಡಿಮೆ ಆಗುವ ಸಾಧ್ಯತೆ ಇಲ್ಲ.
ಓಕೆ. ಮಕ್ಕಳಾಗದೇ ಇರೋರಲ್ಲಿ ಈ ಸಮಸ್ಯೆ ಬಂದಾಗ ಅವರಿಗೆ ಗರ್ಭಧಾರಣೆ ಆಗೋ ಸಮಯದಲ್ಲಿ ಏನಾದರೂ ತೊಂದರೆ ಆಗಬಹುದಾ?
ಸೊ ಗರ್ಭಧಾರಣಕ್ಕೆ ಎಲ್ಲ ಗೆಡ್ಡೆಗಳು ಕಾರಣವಾಗ್ತದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸೊ ಗರ್ಭಧಾರಣಕ್ಕೆ ಯಾವ ಗೆಡ್ಡೆ ಸಮಸ್ಯೆ ಕೊಡಬಹುದು ಅಂತ ಹೇಳುವುದಾದರೆ ಅದು ಸಬ್ಮ್ಯೂಕೋಸಲ್ ವೆರೈಟಿ ಮತ್ತು ಇಂಟ್ರಾಮ್ಯೂರಲ್ ವೆರೈಟಿ ಇದು ತೊಂದರೆ ಕೊಡ್ಬೋದು.
ಓಕೆ.
ಯಾಕೆಂದರೆ ಸಬ್ಮ್ಯೂಕೋಸಲ್ ವೆರೈಟಿ ಅಂತ ಹೇಳಿದರೆ ಈ ಒಳಗಡೆದು ಪದರ ಯಾವುದಿರ್ತದೆ, ನಮ್ಮ ಇದು ಮುಟ್ಟಿನ ಟೈಮ್ ಹೋಗ್ತದೋ ಪದರದ ರೀತಿಯಲ್ಲಿ.
ಹ್ಮ್ ಹ್ಮ್. ಹೌದು.
ಸೊ ಆ ಪದರದಲ್ಲಿ ಗೆಡ್ಡೆ ಇದ್ದರೆ, ಮತ್ತು ಮಾಂಸದ ಲೇಯರ್ ಯಾವುದು second layer of the uterus ಅಂತ ಹೇಳ್ತೇವೆ, ಅದು ಮಯೋಮೆಟ್ರಿಯಂ, ಆ ಲೇಯರಲ್ಲಿ ಇದ್ದರೆ ಕೆಲವೊಮ್ಮೆ ಆ ದೊಡ್ಡ ಪ್ರಮಾಣದಲ್ಲಿ ಇದ್ದರೆ, ದೊಡ್ಡ ಸೈಜಿನಲ್ಲಿ ಇದ್ದರೆ ಅದು ಗರ್ಭ ಧಾರಣಕ್ಕೆ ತೊಂದರೆ ಆಗಬಹುದು.
hmm hmm. ಓಕೆ.
ನೋವು ಬರ್ಬೋದು, ಗಡಿ ಗಡಿ ಗರ್ಭಪಾತ ಇಲ್ಲ ಗರ್ಭಸ್ರಾವ ಆಗ್ಬಹುದು. ಹಾಗಾಗಿ ಆ ಎರಡು ವೆರೈಟಿಯಲ್ಲಿ ಚಾನ್ಸಸ್ ಆಫ್ ಗರ್ಭ ಧಾರಣಕ್ಕೆ ಜಾಸ್ತಿ ಉಂಟು ಪರ್ಸೆಂಟೇಜ್ compared to other.
ಓಕೆ ಓಕೆ. ಗರ್ಭಿಣಿಯರಲ್ಲಿ ಈ ಗೆಡ್ಡೆಗಳಿದ್ದಾಗ ಅವರಿಗೆ ಏನು ಅಪಾಯಗಳು ಉಂಟಾಗಬಹುದು?
ಸೊ ಗರ್ಭಿಣಿಯರಲ್ಲಿ ಗೆಡ್ಡೆ ಅಂತ ಕಂಡು ಬರುವುದು ಒಂದೇ, ಅವರು ಫಸ್ಟ್ 3 ತಿಂಗಳಲ್ಲಿ ಸ್ಕ್ಯಾನಿಂಗ್ ಮಾಡುವಾಗ.
ಹ್ಮ್ ಹ್ಮ್
ಇಲ್ಲದಿದ್ದರೆ ಅವರಿಗೆ ಗರ್ಭಿಣಿ ಆಗುವ ಮುಂಚೆ ಗೊತ್ತಾದರೆ ಅದನ್ನು ಶಸ್ತ್ರಕರ್ಮ ಇಲ್ಲ ಔಷಧಿಯಲ್ಲಿ ತಡೆಗಟ್ಟಬಹುದು.
ಹ್ಮ್
ಆದರೆ ಈಗ ಗರ್ಭಿಣಿ ಆದರೆ ಅವರಿಗೆ ಯಾವ ತಿಂಗಳಲ್ಲಿ ಎಂಥ ತೊಂದರೆ ಆಗುವಂಥದ್ದು ಅಂತ.
ಹ್ಮ್
ಸೊ ಫಸ್ಟ್ 1 ರಿಂದ 3 ತಿಂಗಳವರೆಗೆ ರಕ್ತಸ್ರಾವ ಆಗ್ಬೋದು, ಎಲ್ಲ ಗರ್ಭಸ್ರಾವ, ಗರ್ಭಪಾತ ಆಗ್ಬೋದು, ಗರ್ಭ ಇದ್ದಾಗನೇ ಸ್ವಲ್ಪ ಸ್ವಲ್ಪ ರಕ್ತಸ್ರಾವ ಆಗ್ತಾ ಬರ್ಬೋದು.
ಹಾಂ ಹ್ಮ್ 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 ಓಕೆ.
ಮತ್ತು 3ರಿಂದ 4, 5, 6 ತಿಂಗಳುವರೆಗೆ ಪುನಃ ರಕ್ತ ಸ್ರಾವ ಆಗ್ಬೋದು, ನೋವು ಉಂಟು ಬರ್ಬೋದು.
ಓ
ಅದೇ ರೀತಿ ದೊಡ್ಡ ಆಕಾರದ್ದು ಗೆಡ್ಡೆ ಇದ್ದರೆ ಅದಕ್ಕೆ ಬ್ಲಡ್ ಸಪ್ಲೈ ಕಮ್ಮಿ ಆಗ್ತದೆ, ಯಾವುದು ಮಗುವಿದು ಗ್ರೋತಿಗೆ.
ಓಕೆ.
ಹಾಗಾಗಿ ಕಾಂಪ್ಲಿಕೇಶನ್ ಅಂತ ಹೇಳಿದರೆ ಇಂಟ್ರಾಯೂಟ್ರೈನ್ ಗ್ರೋತ್ ರಿಟಾರ್ಡೇಷನ್, ಅಂದರೆ ಮಗುವಿದ್ದು ಗ್ರೋತಿಗೆ ತೊಂದರೆ ಆಗುವಂಥದ್ದು ಸಮಸ್ಯೆಗಳು ಉಂಟಾಗ್ತದೆ.
ಹ್ಮ್
ಅದೇ ರೀತಿ ತಿಂಗಳು ಹತ್ತಿರ ಬರುವಾಗ ಇದು 5ನೇ ತಿಂಗಳಿಂದ 6ನೇ ತಿಂಗಳವರೆಗೆ ಸಹ ಗರ್ಭಪಾತ ಆಗುವ ಚಾನ್ಸಸ್ ಇರ್ತದೆ. ಅದೇ ಅವರು ಮಿನಿ 8-9ನೇ ತಿಂಗಳು ಹಾಗೆ ಆದರೆ ಗರ್ಭಿಣಿ ಇದ್ದರೆ ಅದರಲ್ಲಿ ನೋವು ಉಂಟು ಬರೋದು, ರಕ್ತಸ್ರಾವ ಉಂಟು ಬರೋದು, ಬೇಗ ಡೆಲಿವರಿ ಆಗುವಂಥದ್ದು, ಇಲ್ಲ ಮಗುವಿದ್ದು ಪುನಃ ತೂಕ ಕಮ್ಮಿ ಆಗುವಂಥದ್ದು, ಅದೇ ರೀತಿ ನಾರ್ಮಲ್ ಡೆಲಿವರಿಗೆ ತೊಂದರೆ ಆಗುವಂಥದ್ದು.
ಆದರೆ ಹ್ಮ್
ಕೆಲವೊಮ್ಮೆ ಗೆಡ್ಡೆ ಕೆಳಗಡೆ ಭಾಗದಲ್ಲಿ ಇದ್ದರೆ ನಾವು ನಾರ್ಮಲ್ ಟ್ರೈ ಮಾಡುವಾಗೆ ಇಲ್ಲ, ನಾವು ಸಿಸೇರಿಯನ್ಗೆನೆ ತಗೊಂಡು ಹೋಗ್ಬೇಕು.
ಓ ಓಕೆ ಓಕೆ.
ಸೊ ಹಾಗಾಗಿ percentage of increased risk of caesarean section ಅಂತ ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಅವರು ಪ್ರೀಷಿಯಸ್ ಕ್ಯಾಟಗರಿ ಆಫ್ ಪ್ರೆಗ್ನೆನ್ಸಿಗೆ ಬರ್ತಾರೆ. ಹಾಗಾಗಿ ಅವರಲ್ಲಿ ಸಿಸೇರಿಯನ್ ಮಾಡುವಂಥದ್ದು ಚಾನ್ಸಸ್ ಜಾಸ್ತಿ ಇರ್ತದೆ ಗೆಡ್ಡೆ ಇದ್ದ ಕಾರಣ.
ಹ್ಮ್
ಯಾಕೆಂದರೆ ನೋವು ಕರೆಕ್ಟ್ ಬರುವುದಿಲ್ಲ ಹೆರಿಗೆ ಆಗುವಾಗ, ಇಲ್ಲ ಬ್ಲೀಡಿಂಗ್ ಆಗ್ತದೆ. ಅದೇ ರೀತಿ ಹಾಗೆ ಡೆಲಿವರಿ ಆದ ನಂತರ ಜಾಸ್ತಿ ರಕ್ತಸ್ರಾವ ಆಗುವಂಥದ್ದು, ಇಲ್ಲ ಇನ್ಫೆಕ್ಷನ್ ಆಗುವಂಥದ್ದು ಚಾನ್ಸಸ್ ಜಾಸ್ತಿ ಇರ್ತದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಗರ್ಭಕೋಶದ ಆಕಾರ ದೊಡ್ಡದಾಗಿರ್ತದೆ ಗರ್ಭಿಣಿಯರಲ್ಲಿ, ಆದರೆ ಡೆಲಿವರಿ ಆದ ನಂತರ ಆ ಗರ್ಭಾಶಯ ನಾರ್ಮಲ್ ಸೈಜಿಗೆ ಬರಬೇಕು.
ಹ್ಮ್
ಸೊ ಆ ರಿಟರ್ನ್ ಆಫ್ ನಾರ್ಮಲ್ ಸೈಜ್ ಅದು ಡ್ಯೂರೇಷನ್ ಕಮ್ಮಿ ಆಗುವಂಥ, ಜಾಸ್ತಿ ಆಗುವಂಥದ್ದು, ಹಾಗೆ ಎಲ್ಲ ತೊಂದರೆಗಳು ಕಂಡು ಬರ್ತವೆ.
ಓ. SDM Ayurveda Amrita Sanjeevini ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ.
SDM Ayurveda Amrita Sanjeevini ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟ್ರೇ, ಈ ಗಡ್ಡೆಗಳು ಕ್ಯಾನ್ಸರ್ಗೆ ಕನ್ವರ್ಟ್ ಆಗುವ ಚಾನ್ಸಸ್ ಎಷ್ಟಿದೆ?
ಸೊ ಫೈಬ್ರಾಯ್ಡ್ ಯೂಟ್ರಸ್ ನಾನು ಹೇಳಿದಾಗೆ ಅದು ಬರುವುದು ಬಿನೈನ್ ಕ್ಯಾಟಗರಿಯಲ್ಲಿ, ಅಂದರೆ ನಾನ್ ಕ್ಯಾನ್ಸರಸ್ ವೆರೈಟಿ. ಹಾಗೆ ಅಂತ ಹೇಳಿ ಅದು ಕ್ಯಾನ್ಸರ್ಗೆ ತಿರುಗುವ ಸಾಧ್ಯತೆ ಇಲ್ಲವೇ ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಫೈಬ್ರಾಯ್ಡ್ ಯೂಟ್ರಸ್ 1,000 ಕೇಸಲ್ಲಿ 1-2 ಕ್ಯಾನ್ಸರ್ಗೆ ಕನ್ವರ್ಟ್ ಆಗುವ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಅದರಲ್ಲಿ ಪರ್ಸೆಂಟೇಜ್ ಅಂತ ಹೇಳಬೇಕಾದ್ರೆ ಒಂದು 10% of chances of fibroid uterus ಕ್ಯಾನ್ಸರ್ಗೆ ಕನ್ವರ್ಟ್ ಆಗುವಂಥದ್ದು ಅಂತ ಹೇಳಿ.
ಕನ್ವರ್ಟ್ ಆಗು.
ಸೊ ಈ ಯಾವಾಗ ನಾವು ಆ ಸಾಧ್ಯತೆಯನ್ನು ಕನ್ಸಿಡರ್ ಮಾಡ್ಬೋದು ಅಂತ ಹೇಳಿ. ಈಗ ಒಬ್ಬರಿಗೆ ಗಡ್ಡೆ ಉಂಟು, ಸೊ ಅವರು ಬಂದರು, ಸ್ಕ್ಯಾನಿಂಗ್ ಆಯಿತು, ಅವರಿಗೆ ಗೊತ್ತಾಯಿತು ಹೀಗೆ ಹೀಗೆ ಗಡ್ಡೆ ಉಂಟಂತ ಹೇಳಿ. ಚಿಕ್ಕ ಪ್ರಮಾಣದ ಗಡ್ಡೆ, ಒಂದು ಅಂದಾಜು ಒಂದು 2-3 ಸೆಂಟಿಮೀಟರ್ ಅಂತ ಅಂದ್ಕೊಳ್ಳು, ಚಿಕ್ಕ ಪ್ರಮಾಣದ ಗಡ್ಡೆ, ಅದು ಔಷಧಿ ಮಾಡ್ತಿದ್ದಾರೆ.
ಓಕೆ
ಸೊ ಅದನ್ನು 6 ತಿಂಗಳಲ್ಲಿ ಪುನಃ ಸ್ಕ್ಯಾನಿಂಗ್ ಮಾಡುವಾಗ ಅದು 3 ಪಟ್ಟು ಜಾಸ್ತಿ ದೊಡ್ಡದಾಗಿದೆ. ಸೊ ಆ ಸಮಯದಲ್ಲಿ ಕ್ಯಾನ್ಸರ್ ಇದ್ದು ಸಾಧ್ಯತೆಯನ್ನು ಪತ್ತೆ ಹಿಡಿಬೇಕು.
ಓಕೆ,
ಆಗ ಆ ಟೈಮಲ್ಲಿ ಶಸ್ತ್ರಚಿಕಿತ್ಸೆ ಮಾಡುವುದೇ ಬೆಸ್ಟ್.
ಬೆಸ್ಟ್. ಓಕೆ,
ಯಾಕೆಂದರೆ ಅಂಥ ಯಾವಾಗ ಸಹ ಈ ಫೈಬ್ರಾಯ್ಡ್ ಗೆಡ್ಡೆ ಅಷ್ಟು ಬೇಗ ಬೆಳೆಯುವ ಸಾಧ್ಯತೆ ಇಲ್ಲ.
ಇಲ್ಲ ಇಲ್ಲ. ಓಕೆ
ಯಾವಾಗ ಸಹ ಗ್ರೋತ್ ಆಫ್ ಫೈಬ್ರಾಯ್ಡ್ ಯೂಟ್ರಸ್ ಮೆಲ್ಲ ಮೆಲ್ಲ ಗ್ರೋತ್ ಆಗ್ತದೆ.
ಓಕೆ,
ಹಾಗಾಗಿ ಆ ವೆರೈಟಿಯಲ್ಲಿ ನಾವು ಹೇಳುವಂಥದ್ದು. ಮತ್ತೊಂದು ಎಂತ ಅಂತ ಹೇಳಿದರೆ, ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಕ್ಯಾನ್ಸರ್ ಇದ್ದು ಹಿಸ್ಟ್ರಿ ಜಾಸ್ತಿ ಇದ್ದರೆ, ಅಮ್ಮನಿಗೆ ಡೈರೆಕ್ಟ್ ಅಮ್ಮನಿಗೆ ಇರ್ಬೋದು, ಇಲ್ಲ ಅಮ್ಮನ ತಂಗಿಯರಿಗೆ, ಮನೆಯಲ್ಲಿ 2-3 ತಲೆಮಾರಲ್ಲಿ ಕ್ಯಾನ್ಸರ್ ಇದೆ ಅಂತಾದರೂ ಸಾಧ್ಯತೆ ಇದ್ದರೆ ಆ ಕಂಡೀಷನಲ್ಲಿ ಸರ್ಜರಿ ಮಾಡಿಸೋದು is best.
best.
ಹಾಗಾಗಿ ಎಲ್ಲ ಕಂಡೀಷನಲ್ಲಿ ಸರ್ಜರಿ ಮಾಡಬೇಕಂತ ಇಲ್ಲ.
ಓಕೆ,
ಆ ಔಷಧಿಯಲ್ಲೇ ಕಡಿಮೆ ಆಗುವುದಂತ ಹೇಳಿದರೆ ಕಡಿಮೆ ಮಾಡಬೇಕು.
ಔಷಧಿ.
ಯಾವಾಗ ಸಹ ಗೆಡ್ಡೆ ಇರುವಾಗ ಫಾಲೋ ಅಪ್ ಮಾಡೋದು is very important.
Okay
So ನೀವು ಒಂದು ಗೆಡ್ಡೆ ನನಗೆ ಬಂತು, ನೀವು ಔಷಧ ತಗೊಂಡ್ರಿ, ಸಿಂಪ್ಟಮ್ ಎಲ್ಲ ಕಮ್ಮಿ ಆಯಿತು, ಮತ್ತೆ ಡಾಕ್ಟರ್ಗೆ ಕನ್ಸಲ್ಟ್ ಮಾಡಲಿಕ್ಕೇನಿಲ್ಲ, ಹಾಗೆಲ್ಲ ಮಾಡಲಿಕ್ಕಿಲ್ಲ.
ಓಕೆ,
ಯಾವಾಗ ಸಹ ಗೆಡ್ಡೆ ರೋಗ ಮಿನಿಮಮ್ 6 ಮಂತ್ಸ್ ಇಲ್ಲ ಮ್ಯಾಕ್ಸಿಮಮ್ 1 ಇಯರ್ ಫಾಲೋ ಅಪ್ ಮಾಡಲೇಬೇಕು.
ಬೇಕು. ಇದನ್ನ ತಡೆಗಟ್ಟಲು ಏನಾದರೂ ಉಪಾಯಗಳನ್ನ ಹೇಳಿದ್ದಾರಾ?
ಸೊ ಆಯುರ್ವೇದದಲ್ಲಿ ಎಂತ ಹೇಳಿದ್ದಾರೆ ಅಂತ ಹೇಳಿದರೆ, ಜನರಲ್ ಆಗಿ ಒಂದು ಈಗ ಈ ಫೈಬ್ರಾಯ್ಡ್ ಆಗುವ ಕಾರಣಕ್ಕೆ ಒಂದು ಹೆರಿಡಿಟರಿ ಕಾಸ್ ಅಂತ ಹೇಳಿದ್ದಾರೆ, ಮತ್ತೊಂದು ಜೀವನ ಶೈಲಿ.
ಓಕೆ. ಹ್ಮ್
ಸೊ ಜೀವನ ಶೈಲಿ ಇರುವಾಗ ಆಯುರ್ವೇದದಲ್ಲಿ ದಿನಚರ್ಯ ಅಂತ ಹೇಳುವ ಕಾನ್ಸೆಪ್ಟ್ ಅಂತ ಒಂದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ಈ ಒಂದು ದಿನದಲ್ಲಿ ನೀವು ಎಂತೆಲ್ಲ ಮಾಡಬೇಕು, ಆ ಕಾಲಕ್ಕೆ ಎಂತೆಲ್ಲ ಆಹಾರ ತಿನ್ನಬೇಕು, ವಿಹಾರಗಳು ಎಂತ ಮಾಡಬೇಕು ಅಂತ ಹೇಳಿ ಅದನ್ನು ಫಾಲೋ ಮಾಡುವಂಥದ್ದು.
ಓಕೆ. ಹ್ಮ್
ಮತ್ತೊಂದು ಎಂತ ಅಂತ ಹೇಳಿದರೆ ಋತುಚರ್ಯ ಅಂತ ಹೇಳಿ. ಋತುಚರ್ಯದಲ್ಲಿ ಒಂದು ಕಾನ್ಸೆಪ್ಟ್ ಎಂತ ಅಂತ ಹೇಳಿದರೆ, ಋತು ಅಂದರೆ ಸೀಸನ್.
ಸೊ ಯತ್ ಪಿಂಡೆ ತತ್ ಬ್ರಹ್ಮಾಂಡೆ ಅಂತ ಎಂತ ಹೇಳಿದ್ದಾರೆ ಅಂತ ಹೇಳಿದರೆ, ಬ್ರಹ್ಮಾಂಡದಲ್ಲಿ ಯಾವುದು ಪಂಚಮಹಾಭೂತ ಉಂಟ ಅದೇ ಮನುಷ್ಯರಲ್ಲಿ ಆ ಪಂಚಮಹಾಭೂತ ಉಂಟು.
ಹ್ಮ್
ಸೊ ಆ ಪ್ರಕೃತಿ ಅನುಸಾರವಾಗಿ ನಾವು ಆಹಾರ ವಿಹಾರ ಮಾಡುವುದು is very important.
Okay
So ಹಾಗಾಗಿ ಋತುಚರ್ಯದಲ್ಲಿ ನಿಮಗೆ ಪ್ರತಿ ಒಂದು ಋತುವಲ್ಲಿ ನೀವು ಎಂತ ಮಾಡಬೇಕು ಎಂತ ಮಾಡಬಾರದು ಅಂತ ಹೇಳಿ ವಿವರಣೆ ಕೊಟ್ಟಿದ್ದಾರೆ, ಡೀಟೇಲ್ಡ್ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ.
ಓಕೆ ಓಕೆ
ಸೊ ಅದನ್ನು ಫಾಲೋ ಮಾಡುವಂಥದ್ದು, ಅದರಲ್ಲಿ ನಿಮ್ಮ ಜೀವನ ಶೈಲಿಯದ್ದು ಚೇಂಜಸ್ ಇಂದಾಗಿ, ಆ ಚೇಂಜಸ್ ಇಂದಾಗಿ ಯಾವುದು ಕಾಸ್ ಇರ್ತದ, ಹೆರಿಡಿಟರಿ ಕಾಸ್ ಯಾವುದು ಕ್ಯಾರಿ ಓವರ್ ಆಗ್ತದ, ಅದು ಒಂದೇ ಎಕ್ಸ್ಪ್ರೆಸ್ಸೇ ಆಗದೆ ಇರುವಂಥದ್ದು, ಇಲ್ಲದಿದ್ದರೆ ಡಿಲೇಡ್ ಎಕ್ಸ್ಪ್ರೆಸ್ ಆಗುವಂಥದ್ದು ಈ ಜೀನ್ ಲೆವೆಲಲ್ಲಿ.
ಹ್ಮ್ ಓಕೆ ಓಕೆ ಓಕೆ
ಯಾಕೆಂದರೆ ನಿಮ್ಮ ಜೀವನ ಶೈಲಿ ಕರೆಕ್ಟ್ ಇದ್ದರೆ ಫಸ್ಟ್ ಎಲ್ಲರೂ ಹೇಳುವುದೆಂತ ಅಂತ ಹೇಳಿದರೆ ನೀವು ನಿಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡಿ ಅಂತ ಹೇಳಿ.
ಹಾಂ, ಹೌದು,
ಸೊ ಆ ಲೈಫ್ ಸ್ಟೈಲ್ is what ಆಯುರ್ವೇದದಲ್ಲಿ ಮೆನ್ಷನ್ ಮಾಡಿದ್ದು, ದಿನಚರ್ಯ ಮತ್ತು ಋತುಚರ್ಯದಲ್ಲಿ. ಮತ್ತು ನಾವು ಪಥ್ಯ ಅಪಥ್ಯ ಅಂತ ಹೇಳಿ, ಪಥ್ಯ ಅಪಥ್ಯ ಅಂತ ಹೇಳಿದರೆ, ಪಥ್ಯ ಅಂತ ಹೇಳಿದರೆ ಯಾವುದು ತಿನ್ನಬೇಕು ಯಾವುದು ತಿನ್ನಬಾರದು.
ತಿನ್ನಬಾರ್ದು.
ಈಗ ನಾವು ಒಂದು ಪೇಷಂಟ್ ಆಯುರ್ವೇದದಲ್ಲಿ ನಾವು ಒಂದು ಟ್ರೀಟ್ಮೆಂಟ್ ಕೊಡುವಾಗ ನಾವು ಎಂತ ಹೇಳ್ತೇವೆ, ಎಂತ ಮಾಡ್ತೇವೆ ಅಂದರೆ, ಒಂದು ಪೇಷಂಟ್ ಬರ್ತಾರೆ, ಒಂದು 4 ಗೆಡ್ಡೆದ ಪೇಷಂಟ್ ಬಂದರೆ ಎಲ್ಲರಿಗೂ ಒಂದೇ ರೀತಿಯ ಟ್ರೀಟ್ಮೆಂಟ್ ಇಲ್ಲ.
ಹ್ಮ್
ಯಾಕೆಂದರೆ ayurveda ಹೇಳ್ತದೆ ಫಸ್ಟ್ ನೀವು ಆ ಪೇಷಂಟನ್ನು ಅಸೆಸ್ ಮಾಡಿ. ಪ್ರಕೃತಿ ಅಂದರೆ ಆ ಪಂಚಮಹಾಭೂತ ಇರಲಿ, ಆ ಮನುಷ್ಯಂದು ದೋಷ ಧಾತುಗಳು ಇರಲಿ, ಅದನ್ನು ಅಸೆಸ್ ಮಾಡಿ, ನಂತರ ಅದರಲ್ಲಿ ಯಾವುದು ತೊಂದರೆಯಲ್ಲಿ ಇದೆ ಅದನ್ನು ಟ್ರೀಟ್ ಮಾಡಿ ಅಂತ ಹೇಳಿದ್ದಾರೆ.
ಓಕೆ.
ಸೊ ನಾವು ಬಂದಾಗ ಪೇಷಂಟಿದ್ದು ಪ್ರಕೃತಿ ಅಸೆಸ್ ಮಾಡಿ, ನಂತರ ಅದರ ಈಗ ಮುಟ್ಟಿನ ಸಮಸ್ಯೆ ಇದ್ದರೆ ಆರ್ತವ ದುಷ್ಟಿ ಅಂತ ಹೇಳಿ ಕಾನ್ಸೆಪ್ಟ್ ಉಂಟು. ಸೊ ಅದರದ್ದು ದುಷ್ಟಿ ಲಕ್ಷಣ ಉಂಟು, ಅದನ್ನು ಅಸೆಸ್ ಮಾಡಿ ನಂತರ ಅವರಿಗೆ ಇಂಡಿವಿಜುವಲೈಸ್ಡ್ ಟ್ರೀಟ್ಮೆಂಟ್ ಕೊಡುವಂಥದ್ದು.
ಹ್ಮ್ ಹ್ಮ್ ಓಕೆ ಓಕೆ.
ಶೋಧನೆ ಇರಲಿ ಶಮನ ಇರಲಿ. ಶೋಧನ ಅಂದರೆ ಪಂಚಕರ್ಮ ಟ್ರೀಟ್ಮೆಂಟ್ ಕೊಡುವಂಥದ್ದು. ವಮನ ಇರಲಿ ಅಂದರೆ ವಾಂತಿ ಮಾಡಿಸುವುದು, ವಿರೇಚನ ಇರಲಿ ಭೇದಿ ಮಾಡಿಸುವುದು, ಇಲ್ಲ ಬಸ್ತಿ. ಬಸ್ತಿ ಅಂದರೆ ನಾವು ತುಪ್ಪ ಇಲ್ಲ ಎಣ್ಣೆ, ಮೆಡಿಕೇಟೆಡ್ ತುಪ್ಪ ಇಲ್ಲ ಎಣ್ಣೆಯನ್ನು ಎನಿಮಾ ಥರ ಕೊಡುವಂಥದ್ದು, ಅದು ಶೋಧನದಲ್ಲಿ ಬರ್ತದೆ.
ಹ್ಮ್ ಹ್ಮ್ ಓಕೆ.
ಶಮನ ಅಂತ ಹೇಳಿದರೆ ಎಲ್ಲ ಈ ಗಿಡಮೂಲಿಕೆಗಳು, ನಂತರ ರಸೌಷಧಿಗಳನ್ನು ಪ್ರಯೋಗ ಮಾಡುವಂಥದ್ದು.
ಹ್ಮ್ ಹ್ಮ್ ಓಕೆ
ಸೊ ಅದು ಆಯಾ ಇಂಡಿವಿಜುವಲಿಗೆ ಆಯಾ ಚಿಕಿತ್ಸಾ ವಿಧಾನಗಳನ್ನು ಫಾಲೋ ಮಾಡುವಂಥದ್ದು.
ಓಕೆ.
ಹಾಗಾಗಿ ಯಾರಾದರೂ ಒಂದು ನನಗೆ ಗೆಡ್ಡೆ ಉಂಟು, ಆಯುರ್ವೇದದಲ್ಲಿ ಇಂಥ ಟ್ರೀಟ್ಮೆಂಟ್ ಕೊಡ್ತಾರೆ, ನನಗೆ ಸಹ ಹಾಗೆ ಬೇಕು ಅಂತ ಹೇಳಿದರೆ ನಾನು ಹಾಗೆ ಕೊಡುವ ಹಾಗೆ ಇಲ್ಲ.
ಇಲ್ಲ,
ಯಾಕೆಂದರೆ ಯಾವಾಗ ಸಹ Ayurveda is individualised treatment.
Treatment.
ನನಗೆ ಇವನಿಗೆ ಒಂದು ಸಮಸ್ಯೆ ಉಂಟು, ಅವನನ್ನು ಅಸೆಸ್ ಮಾಡಿದೆ, ನಂತರ ಅವನಿಗೆ ತಕ್ಕ ಟ್ರೀಟ್ಮೆಂಟ್ ಕೊಡುವಂಥದ್ದು.
ಓಕೆ.
ಹಾಗಾಗಿ ಆ ಅಪ್ರೋಚ್ ಇರುವಂಥದ್ದು.
ಇರುವಂತ.
ಹಾಗಾಗಿ ಅವರದ್ದು ದಿನಚರ್ಯ ಋತುಚರ್ಯ ಫಾಲೋ ಮಾಡುವಂಥದ್ದು, ಪಥ್ಯ ಅಪಥ್ಯ ಫಾಲೋ ಮಾಡುವಂಥದ್ದು. ಸೊ ಪಥ್ಯ ಅಪಥ್ಯ ಕಾನ್ಸೆಪ್ಟ್ ಸಹ ದಿನಚರ್ಯ ಋತುಚರ್ಯಲ್ಲಿ ಬರುವಂಥದ್ದು.
ಓಕೆ ಓಕೆ
ಸೊ ಈಗ ಗ್ರೀಷ್ಮ ವಸಂತ ಋತು ಇರಲಿ, ಗ್ರೀಷ್ಮ ಋತು, ಈಗ ಸದ್ಯಕ್ಕೆ ಆಗುವಂಥದ್ದು ವಸಂತ ಋತು, ನಾವಿರುವಂಥದ್ದು ವಸಂತ ಋತು.
ಹೌದು.
ಸೊ ಈ ವಸಂತ ಋತುವಲ್ಲಿ ನೆಕ್ಸ್ಟ್ ಇನ್ನು ಮಿಡ್ ಮೇ ನಂತರ ಬರುವಂಥದ್ದು ಗ್ರೀಷ್ಮ ಋತು.
ಹ್ಮ್
ಸೊ ಅಲ್ಲಿ ಎಂತ ಹೇಳಿದ್ದಾರೆ ಅಂತ ಹೇಳಿದರೆ, ನೀರು ಕುಡೀರಿ, ಒಳ್ಳೆ ಫುಡ್ ತಿನ್ನಿ, ಹಾಗೆ. ಸೊ ಅದನ್ನೆಲ್ಲ ಫಾಲೋ ಮಾಡುವಂಥದ್ದು, ಋತು ಪ್ರಕಾರ ಆಹಾರ ವಿಹಾರ ಫಾಲೋ ಮಾಡುವಂಥದ್ದು.
ಓಕೆ,
ಹಾಗೆ ನಾವು ತಡೆಗಟ್ಟಬಹುದು ಎಲ್ಲ ಲಕ್ಷಣಗಳನ್ನು.
ತಡೆಗಟ್ಟು. ಡಾಕ್ಟ್ರೆ, ಓವರಾಲ್ ಆಗಿ ಈ ಗರ್ಭಕೋಶದ ಗಡ್ಡೆ ಬಗ್ಗೆ ನೀವೇನು ಹೇಳ್ತೀರಾ?
ಸೊ ಗರ್ಭಕೋಶದ ಗೆಡ್ಡೆ ಆಯುರ್ವೇದದಲ್ಲಿ ನಾವು ಟ್ರೀಟ್ಮೆಂಟ್ ನೋಡಿದರೆ ಈ ಶೋಧನ ಮತ್ತು ಶಮನ ಚಿಕಿತ್ಸೆ.
ಹ್ಮ್
ಸೊ ಶೋಧನ ಚಿಕಿತ್ಸೆ ಅಂತ ಹೇಳುವಂಥದ್ದು ಈ ಆರ್ತವ ದುಷ್ಟಿ. ಆರ್ತವ ದುಷ್ಟಿ ಅಂತ ಹೇಳಿದರೆ ಈ ನಾವು ಮುಟ್ಟಿನಲ್ಲಿ ಸಮಸ್ಯೆ ಯಾವಾಗ ಸಹ ಒಂದು ರೋಗಿ ಬಂದಾಗ ಅವರದ್ರಲ್ಲಿ ಪ್ರಕೃತಿಯಲ್ಲಿ ದೋಷದಲ್ಲಿ ವಾತಪಿತ್ತ ಕಫ ಅಂತ ಎಂಬುದು ಒಂದು ಕಾನ್ಸೆಪ್ಟ್ ಆಯುರ್ವೇದದಲ್ಲಿ. ಸೊ ವಾತದಲ್ಲಿ ಇಂಥ ಲಕ್ಷಣಗಳಿರ್ತದೆ, ಪಿತ್ತದಲ್ಲಿ ಇಂಥ ಲಕ್ಷಣ ಇರ್ತದೆ, ಕಫದಲ್ಲಿ ಇಂಥ ಲಕ್ಷಣ ಇರ್ತದೆ ಅಂತ ಹೇಳಿ. ಸೊ ಯಾವಾಗ ಆ ಲಕ್ಷಣಗಳು ಆ ದೋಷಗಳು ದೂಷಿತವಾಗಿ ಪ್ರಕೋಪವಾಗ್ತವೋ ಆಗ ಅದನ್ನು ಅಸೆಸ್ ಮಾಡಿ ಅದನ್ನು ನೋಡಿ ಅದರ ಪ್ರಕಾರ ಟ್ರೀಟ್ಮೆಂಟ್ ಕೊಡುವಂಥದ್ದು. ಸೊ ಹಾಗೆಯೇ ಆರ್ತವ ದೃಷ್ಟಿಯಲ್ಲಿ ಸಹ ದೋಷಗಳ ಪ್ರಕೋಪ ಚಯ ಮತ್ತು ಮಧ್ಯಮ ಅವಸ್ಥವನ್ನು ನೋಡಿ ಅದರ ಪ್ರಕಾರ ಟ್ರೀಟ್ಮೆಂಟ್ ಕೊಡುವಂಥದ್ದು. ಹಾಗಾಗಿ ಶೋಧನದಲ್ಲಿ ನಾವು ವಮನ, ವಿರೇಚನ, ಬಸ್ತಿ ಅಂತ ಹೇಳಿ ಕೊಡ್ತೇವೆ. ಸೊ ಈ ಗೆಡ್ಡೆಯಲ್ಲಿ ನಾವು ನಾನಾ ವಿಧಿಯ ಸ್ಟಡೀಸ್ ಆಗಿದ್ದೇವೆ ಆಯುರ್ವೇದದಲ್ಲಿ. ಅದು ಯಾವುದೇ ಬಸ್ತಿ ಇರಲಿ, ನಾವು ರಿಸರ್ಚ್ ಮಾಡುವಾಗ ಬಸ್ತಿಯಲ್ಲಿ ಎಷ್ಟು ಎಫೆಕ್ಟ್ ಫೈಬ್ರಾಯ್ಡ್ ಇದು ಸಿಂಪ್ಟಮಿಗೆ.
ಹ್ಮ್
ಸೊ ನಮಗೆ ಈ ಬಸ್ತಿ ಟ್ರೀಟ್ಮೆಂಟ್ ಆಗಲಿ, ಶೋಧನ ಟ್ರೀಟ್ಮೆಂಟಲ್ಲಿ ಮಿನಿಮಮ್ ಎಲ್ಲ ಸಿಂಪ್ಟಮ್ಗಳಲ್ಲಿ 98% ರಿಸಲ್ಟ್ಸ್ ಉಂಟು.
ಹ್ಮ್ ಹ್ಮ್
ಸೊ ಆಯುರ್ವೇದದಲ್ಲಿ ಫೈಬ್ರಾಯ್ಡನ್ನು ಟ್ರೀಟ್ ಮಾಡಲಿಕ್ಕೇ ಆಗುದಿಲ್ಲ ಅಂತ ಹೇಳುವ ಕ್ವಶನೇ ಬರುವುದಿಲ್ಲ, ಮಾತೇ ಬರುವುದಿಲ್ಲ.
ಮಾತಿಲ್ಲ, ಅದೇ
ಸೊ ಆಯುರ್ವೇದದಲ್ಲಿ ನಾವು ಟ್ರೀಟ್ ಮಾಡ್ಬೋದು ಕಂಪ್ಲೀಟ್ಲಿ, ನಿಮ್ಮದು ಸಿಂಪ್ಟಮ್ಸ್ ಕಂಪ್ಲೀಟ್ಲಿ ಟ್ರೀಟ್ ಆಗ್ತದೆ.
ಹೋಗುತ್ತೆ.
ಎಂತ ಅಂತ ಹೇಳಿದರೆ ಗೆಡ್ಡೆ ಯಾವ ಜಾಗದಲ್ಲಿ ಉಂಟು ಆ ಜಾಗದಲ್ಲಿ ಪ್ರೆಷರ್ ಸಿಂಪ್ಟಮ್ಸ್ ಕೊಡ್ತಾ ಇದ್ದರೆ ಆಗ ಗಡ್ಡೆ ತೆಗೆಯುವ ಶಸ್ತ್ರಕರ್ಮ ಮಾಡುವ ನೀಡ್ ಬರ್ತದೆ.
ಓಕೆ ಓಕೆ
ಸೊ ಹಾಗಾಗಿ ನಿಮಗೆ ಪ್ರೆಷರ್ ಸಿಂಪ್ಟಮ್ಸ್ ಇರದೆ ಜನರಲ್ ಒಂದು ಮುಟ್ಟಿನ ಸಮಸ್ಯೆ ಆಗಲಿ, ಹೊಟ್ಟೆ ನೋವಾಗಲಿ ಬರುವುದಿದ್ದರೆ ಅದರಲ್ಲಿ ayurveda ಟ್ರೀಟ್ಮೆಂಟ್ is best ಅಂತ ಹೇಳುವಂಥದ್ದು. ಸೊ ಹಾಗೆ ಶಮನ ಔಷಧಿಯಲ್ಲಿ ಖಾಲಿ ಶೋಧನ ಮಾಡಿಯೇ ಟ್ರೀಟ್ಮೆಂಟ್ ಮಾಡುವಂಥದ್ದಂತ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನೀವು ಒಂದು ಟ್ರೀಟ್ಮೆಂಟ್ ತಗೊಂಡ್ರಿ, ಗೆಡ್ಡೆ ಕಂಪ್ಲೀಟ್ ಗೆಡ್ಡೆದು ಸಿಂಪ್ಟಮ್ ಕಂಪ್ಲೀಟ್ ಕಮ್ಮಿ ಆಯಿತು, ನಾನಿನ್ನು ಬಿಡ್ತೇನೆ, ಹಾಗೆ ಮಾಡುವ ಎಲ್ಲ ಕ್ರಮ ಇಲ್ಲ.
ಹಾಂ ಹಾಂ ಇಲ್ಲ.
ಸೊ ನೀವು ಒಂದು ಶೋಧನ ತಕೊಳ್ಳಿ, ನಂತರ ಶಮನ ಔಷಧಿ ಇಷ್ಟು ದಿವಸ ತಕೊಳ್ಬೇಕು. ಶಮನ ಔಷಧಿಗೆ ನಾವು ಗಿಡಮೂಲಿಕೆಗಳನ್ನು ಕೊಡೋದಾಗ್ಲಿ, ರಸೌಷಧಿ ಕೊಡುವುದಾಗ್ಲಿ ಅದನ್ನು ಕೊಡ್ತೇವೆ, ಅದನ್ನು ಪ್ರಿಸ್ಕ್ರೈಬ್ ಮಾಡ್ತೇವೆ.
ಹ್ಮ್ ಹ್ಮ್ ಓಕೆ
ಅದು ಪ್ರಿಸ್ಕ್ರೈಬ್ ಮಾಡುವಾಗ ಅದು ಅಗೇನ್ ಶಮನ ಔಷಧಿ ಸಹ ಇಂಡಿವಿಜುವಲೈಸ್ಡ್ ಇರ್ತದೆ.
ಓಕೆ.
ಇಂಥ ಗೆಡ್ಡೆಗಳಿಗೆ ಇಂಥ ಟ್ರೀಟ್ಮೆಂಟ್, ಯಾಕೆಂದ್ರೆ ಅವನಿಗೆ ಮುಟ್ಟಿನ ಸಮಸ್ಯೆ ಮಾತ್ರ ಉಂಟು ಅವಳಿಗೆ, ಇನ್ನೊಬ್ಬರಿಗೆ ಖಾಲಿ ನೋವುಂಟು, ಮುಟ್ಟಿನಲ್ಲಿ ನೋವುಂಟು, ಅವರಿಗೆ ಬೇರೆ ಶಮನ ಔಷಧಿ.
ಹ್ಮ್ ಹ್ಮ್
ಸೊ ಅದರ ಪ್ರಕಾರ ನಾವು ಟ್ರೀಟ್ಮೆಂಟ್ ಕೊಡುವಂಥದ್ದು.
ಓಕೆ
ಸೊ ಹಾಗಾಗಿ ಆ ಔಷಧ ಮಾಡಿ ಪ್ರಾಪರ್ ಫಾಲೋ ಅಪ್ ಮಾಡೋದು ಗೆಡ್ಡೆ ಇರುವಾಗ is very important.
Okay
So ಯಾರು ಗೆಡ್ಡೆ ಸಮಸ್ಯೆ ಇರ್ತದೋ ಅವರು ಔಷಧಿ ಮಾಡಿ ಸುಮ್ಮನೆ ಮನೆಯಲ್ಲಿ ಕುತ್ಕೊಳ್ಳುವ ಹಾಗೆ ಇಲ್ಲ.
ಓಕೆ.
ಯಾವಾಗ ಸಹ ಫಾಲೋ ಅಪ್ ಮಾಡಿ ನೋಡಿ, ಯಾವಾಗ ಗೆಡ್ಡೆ ಗ್ರೋ ಆಗುವ ಸಾಧ್ಯತೆ ಕಮ್ಮಿ ಯಾವಾಗ ಆಗುದಂತ ಹೇಳಿದ್ರೆ ಮುಟ್ಟು ನಿಂತ ನಂತರ. ಯಾಕೆಂದ್ರೆ ಗೆಡ್ಡೆ ಗ್ರೋ ಆಗ್ಲಿಕ್ಕೆ ಬೇಕಿರೋದು ಹಾರ್ಮೋನ್ಸ್, ಈಸ್ಟ್ರೋಜನ್ ಮತ್ತೆ ಪ್ರೊಜೆಸ್ಟ್ರಾನ್ ಅಂತ ಹೇಳ್ತೇವೆ ನಾವು. ಸೊ ಆ ಹಾರ್ಮೋನ್ಸ್ ರಿಲೀಸ್ ಸ್ಟಾಪ್ ಆಗ್ತದೆ ಪೋಸ್ಟ್ ಮೆನೋಪಾಸ್. ಮೆನೋಪಾಸ್ ಅಂದ್ರೆ ಮುಟ್ಟು ನಿಂತ ನಂತರ. ಹಾಗಾಗಿ ಅದರ ಗ್ರೋತ್ ಕಮ್ಮಿ ಆಗ್ತದೆ. ಹಾಗಾಗಿ ಯಾರಿಗೆ ಸಮಸ್ಯೆ ಗೆಡ್ಡೆ, ಯಾರಿಗಾದ್ರೂ ಮುಟ್ಟು ನಿಂತ ನಂತರ ಗೆಡ್ಡೆ ಉಂಟಾ ಅಂತ ಹೇಳಿ ಗೊತ್ತಾದ್ರೆ ಅದನ್ನು ನಾವು ಟ್ರೀಟ್ ಮಾಡ್ಬೇಕಂತ ಇಲ್ಲ, ಯಾಕೆಂದ್ರೆ ಅದರದ್ದು ಗ್ರೋತ್ ಕಮ್ಮಿ ಆಗಿರ್ತದೆ.
ಹ್ಮ್
ಅನ್ಲೆಸ್ ಆರ್ ಅಂಟಿಲ್ ನಮಗೆ ಪ್ರೆಷರ್ ಸಿಂಪ್ಟಮ್ ಬಂತು, ಮೂತ್ರದ ಸಮಸ್ಯೆ, ಮೋಷನಿದ ಸಮಸ್ಯೆ ಎಲ್ಲ ತುಂಬ ದೊಡ್ಡದುಂಟು ಗಾತ್ರದಲ್ಲಿ, ಆಗ ನಾವು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ ಇಲ್ಲ, ತೆಗೆಯುವ, ಗರ್ಭಕೋಶ ತೆಗೆಯುವ ಆಪರೇಷನ್ ಮಾಡುವ ಸಾಧ್ಯತೆ ಉಂಟು ಬರ್ತದೆ.
ಹ್ಮ್ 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 ಓಕೆ ಓಕೆ. ಇದಾಗಿತ್ತು ಇವತ್ತಿನ SDM Ayurveda Amrita Sanjeevini ಕಾರ್ಯಕ್ರಮ. ಇದರಲ್ಲಿ ಒಳ್ಳೊಳ್ಳೆ ಮಾಹಿತಿಯನ್ನು ನಮಗೆ ಹೇಳಿಕೊಟ್ಟಂತಹ ಡಾಕ್ಟರ್ ಅನುಷಾ ಮ್ಯಾಮ್ಗೆ ಧನ್ಯವಾದಗಳು. ನಿರಂತರ ಮಾಹಿತಿ ಮನೋರಂಜನೆಗಾಗಿ V4 ನ್ಯೂಸ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.